ನಾವು ಇವತ್ತಿಗೂ ನಾನು ಮಾಧ್ಯಮದ ಕೆಲವೊಂದಿಷ್ಟು ಹಳೆಯ ಸ್ನೇಹಿತರುಗಳು ಸಿಕ್ಕಾಗ ಮಾತಾಡ್ತಾ ಇರ್ತೀವಿ. ಆ, ಎಲ್ಲ ಒಂದ್ ಕಡೆ ಈ ಮಾಧ್ಯಮಗಳು ಮತ್ತು ಕೆಲವೊಂದಿಷ್ಟು ವಿಚಾರಗಳಂತ ಮಾತಾಡ್ತಾ ಹೋದಾಗ ಫಸ್ಟ್ ಬರೋದೇ ಆ, ಗುರುದತ್ ಸರ್ ಮತ್ತು ಶ್ಯಾಮ್ ಸರ್ ಅಂತ ಬರ್ತಾರೆ. ಅಂದ್ರೆ ಆ, ಅವತ್ತು ಆ- ಆ ಮಟ್ಟಕ್ಕೆ ಸಂಚಲನವನ್ನ ಮೂಡಿಸಿರುವಂಥವ್ರು ನೀವು, ಯಾಕಂದ್ರೆ ಅಷ್ಟು ಪ್ರಚಲಿತವಾಗಿತ್ತು ನಿಮ್ಮ ಹೆಸರುಗಳು ಆ ಟೈಮಲ್ಲಿ. ಸೊ ಈಗ ಶ್ಯಾಮ್ ಸರ್ ಬಗ್ಗೆ ಇವತ್ತು ನಮ್ಮ ಜೊತೆಗೆ ಆ, ದೈಹಿಕವಾಗಿಲ್ಲ ಅವರು, ಬಟ್ ಅವ್ರ ಬಗ್ಗೆ ಹೇಳುವಂಥದ್ದಾದ್ರೆ ಹೆಂಗಿರ್ತಾ ಇದ್ರು, ಅವ್ರದ್ದು ಅವರ ಒಂದು ಕೊಡುಗೆಗಳು ಯಾವ ರೀತಿಯಾಗಿದ್ವು ಅಂತ.
ಅವನು ತುಂಬ ಎಂಟರ್ಪ್ರೈಸಿಂಗ್ ಇದ್ದ. ನಾವು ಜನರಲಿ ಏನು ಮಾಡಿದ್ವಿ, ಬಿಗಿನಿಂಗಲ್ಲಿ ಒಟ್ಟಿಗೆ ಇರ್ತಾ ಇದ್ವಿ. ಆಮೇಲೆ ಏನಾಯಿತು, ಆಲ್ಮೋಸ್ಟ್ ವರ್ಕ್ ಜಾಸ್ತಿ ಆಗ್ತಾ ಆಗ್ತಾ ವರ್ಕ್ ಡಿವೈಡ್ ಮಾಡ್ಕೊಂಡು, ಅವ್ನು ಟೆಕ್ನಿಕಲಿ ಬರಲ್ಲ ಅಂದ್ಬಿಟ್ಟ.
ಹ್ಮ್
ಅವನೇನಂದ, ನಾನೇ ಹ್ಯಾಂಡಲ್ ಮಾಡ್ತಾ ಇದ್ದೀನಲ್ವ, ಹಾಗಾಗಿ ಟೋಟಲಿ ಪ್ರೊಡಕ್ಷನ್ ಸೈಡಲ್ಲ ಅವ್ನು ಮಾರ್ಕೆಟಿಂಗು ಮತ್ತು ಇದರಲ್ಲಿ ಜಾಸ್ತಿ ಆಸಕ್ತಿ. ಆಮೇಲೆ ಬೇರೆ ಲ್ಯಾಂಗ್ವೇಜಸ್ಸಲ್ಲಿ ನಾವು ಅಂದರೆ ಮಾಡೋ ಮಾಡೋಣ ಅಂದ್ಬಿಟ್ಟು ಅವನು ಎಲ್ಲ ಕಡೆನೂ ಹೋಗಿ ಕೆಲಸ ತೊಗೊಂಡು ಬರೋನು, ಫೈನಾನ್ಸ್ ಎಲ್ಲ ಹ್ಯಾಂಡಲ್ ಮಾಡೋನು. ಸೊ ಇದೆಲ್ಲ ಅವ್ನು ನೋಡ್ಕೊಳ್ಳೋನು. ಪ್ಲಸ್ ಕ್ರಿಯೇಟಿವ್ ಅವನಿಗೆ ತುಂಬ ಚೆನ್ನಾಗಿತ್ತು. ಅವನಿಗೂ ಅವನಿಗೆ ಟೆಕ್ನಿಕಲಿ ಬರಲ್ಲ ಅಂತ ಹೇಳೋಕ್ಕಾಗಲ್ಲ, ಯಾಕಂದರೆ ಅವ್ನು ಮಾಡಿಲ್ಲ ಅಷ್ಟೇ.
ಹ್ಮ್ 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 ಹ್ಮ್
ಇಲ್ಲಾಂದರೆ ಅಟ್ ಟೈಮ್ಸು ಎಮರ್ಜೆನ್ಸಿ ಡ ನಾ ಎಲ್ಲೋ ಎಡಿಟ್ ಮಾಡ್ತಾಯಿದ್ದೆ, ಡಬ್ಬಿಂಗ್ ಗಿಬ್ಬಿಂಗ್ ಮಾಡು ಅಂದ್ರೆ ಅವನಿಗೆ ಇಲ್ಲೇ ಇದ್ದ ಅಂದರೆ ಮಾಡಿಬಿಡೋ ಅಂತೇಳಿ ಅವನನ್ನು ಕೂರಿಸ್ಬಿಟ್ಟು ಹೋಗಿದ್ದೀನಿ.
ಹ್ಮ್
ಸುಮಾರೆಲ್ಲ ಮಾಡಿದ್ದಾನೆ.
ಹ್ಮ್ ಹ್ಮ್ ಹ್ಮ್
ಸೊ ಅದು ಬರಲ್ಲ ಅಂತಲ್ಲ, ಅವನು ಬೇರೆ ಇದರಲ್ಲಿ ಮಾಡಿಕೊಂಡ.
ಹ್ಮ್ ಹ್ಮ್
ಅವನಿಗೂ ಹಾಗೆ ಆ್ಯಕ್ಟಿಂಗು ತುಂಬ ಚೆನ್ನಾಗಿತ್ತು.
ಹೌದು ಹ್ಮ್
ಅವ್ನು ಮಾಡಿದ್ದು ಆಲ್ಮೋಸ್ಟು ತಮಿಳಲ್ಲಿ ಒಂದು ಎರಡು ಮೂರು ಪಿಕ್ಚರು ಸಿಲ್ವರ್ ಜೂಬ್ಲಿ.
ಹ್ಮ್
ಅವ್ನು ಫಸ್ಟ್ ಮಾಡಿದ್ದು ಅಳ್ಯಾದ ಕೋಲಂಗಳು ಅಂತ ತಮಿಳಲ್ಲಿ, ಬಾಲು ಮಹೇಂದ್ರ ಅವ್ರದ್ದು, ಅದು ಸಿಲ್ವರ್ ಜೂಬ್ಲಿ ಫಿಲ್ಮು. ಅದಾದಮೇಲೆ ಒಂದು ಪನ್ನೀರ್ ಪುಷ್ಪಂಗಳ್ ಅಂಥೇಳಿ ಒಂದು ಸಿನಿಮಾ ಮಾಡಿದ್ದ, ಗಂಗಾಮರನ್ ಅವರ ಡೈರೆಕ್ಷನಲ್ಲಿ, ತುಂಬ ದೊಡ್ಡ ಹಿಟ್ಟು. ಶಾಂತಿಕೃಷ್ಣ ಮತ್ತು ಸುರೇಶ್ ಆ್ಯಕ್ಟ್ ಮಾಡಿದ್ದು. ವಾಸು, ಪಿ ವಾಸು ಅವರು ಮತ್ತು ಸಂತಾನ ಭಾರತಿ ಅವರಿಬ್ಬರು ಸೇರಿ ಡೈರೆಕ್ಟ್ ಮಾಡಿದ್ದು ಅನ್ಸುತ್ತದು, ಪನ್ನೀರ್ ಪುಷ್ಪಂಗಳ್ ಅಂಥೇಳಿ.
ಪಿ ವಾಸು. ಹಾಂ ಹ್ಮ್ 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 ಓಕೆ.
ಅದು ಸಿಲ್ವರ್ ಜೂಬ್ಲಿ ಎಲ್ಲ ಅಂದರೆ ಇದು ಗೋಲ್ಡನ್ ಅಂತಾನೆ, ಫಿಫ್ಟಿ ವೀಕ್ಸ್ ಫಿಲ್ಮ್ಸು.
ಹ್ಮ್ ಹ್ಮ್ ಹ್ಮ್
ಆಮೇಲೆ ಇನ್ನೊಂದು ಅರ್ಜುನ್ ಜೊತೆಲಿ ಒಂದು ಸಿನಿಮಾ ಮಾಡಿದ, ಯಾರು ಅಂದ್ಬಿಟ್ಟು ತಮಿಳಲ್ಲಿ.
ಓಕೆ.
ಇದು ಮೂರು ಪಿಕ್ಚರು ಅಲ್ಲಿ ಎಕ್ಸ್ಟ್ರಾರ್ಡಿನರಿ ಹಿಟ್ಸು. ಇಲ್ಲಿ ಕನ್ನಡದಲ್ಲಿ ಅವಳ ಅಂತರಂಗ ಫಿಫ್ಟಿ ಟೂ ವೀಕ್ಸ್ ಫಿಲ್ಮ್ ಅದು ನಿಮಗೆ ತುಂಬ ದೊಡ್ಡ ಹಿಟ್ ಅದು.
ಓಕೆ ಹ್ಮ್
ರೂಪಾದೇವಿಯವರು, ಕಲ್ಯಾಣ್ ಕುಮಾರ್, ಅಶೋಕ್, ಶ್ಯಾಮ್ ಅದರಲ್ಲಿ ಮೇಯ್ನ್ ರೋಲು, ಡುಯಲ್ ರೋಲು ಅದರಲ್ಲಿ.
ಹ್ಮ್ ಹ್ಮ್
ಆಮೇಲೆ ಅದಾದಮೇಲೆ ಉಷಾ ಅಂತ ಇಲ್ಲೊಂದು ಸಿನಿಮಾ ಮಾಡಿದ್ದ, ಅದು ಚೆನ್ನಾಗಿ ಹೋಗಿತ್ತು. ಒಂದು ಮೂರ್ನಾಲ್ಕು ಇದು ಅನುಕೂಲಕ್ಕೊಬ್ಬ ಗಂಡ, ಅದು ಲಾಸ್ಟು.
ಹಾಂ ಹಾಂ ಅನುಕೂಲಕ್ಕೊಬ್ಬ ಗಾಣಿಗ. ಹ್ಮ್ ಹ್ಮ್ ಹ್ಮ್
ಅಷ್ಟೊತ್ತಿಗೆ ಈ ಇದೆಲ್ಲ ಬ್ಯುಸಿ ಆಗಿಬಿಟ್ಟು ಸಿನಿಮಾ ಆ್ಯಕ್ಟ್ ಮಾಡಿ ಅರ್ಜುನ್ ಅಂತೂ ಸುಮಾರು ಸಲ ಹೇಳೋರು ಶ್ಯಾಮ್ಗೆ,
ಹ್ಮ್ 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 ಹ್ಮ್
ಅಟ್ಲೀಸ್ಟ್ ಒಂದು ಐದು ದಿನ ಅಥವಾ
ಅಷ್ಟೇ ತುಂಬ ಸ್ಮಾರ್ಟ್ ಆಗಿದ್ರು ಬಿಡಿ ಸರ್ ಅವರು, ಅಷ್ಟೇ ಸ್ಮಾರ್ಟ್ ಆಗಿದ್ರು. ಆ್ಯಂಡ್ ಒಂದು ಇದು
ಹಾಂ, ಚೆನ್ನಾಗಿದೆ. ಆಮೇಲೆ ಒಂದು ಸ್ಕ್ರೀನ್ ಪ್ರೆಸೆನ್ಸ್ ಇತ್ತು, ಒಂದು ಲೈವ್ಲಿನೆಸ್ ಇತ್ತು ಅವನಿಗೆ.
ಎಸ್. ಹ್ಮ್ ಹ್ಮ್
ಸೊ ಅರ್ಜುನ್ ಪಾಪ ಸಿಕ್ಕಾಗೆಲ್ಲ ಬೈಯೋರು ಅವನಿಗೆ, ಐದು ದಿನ ಕೊಡು ನೀನು, ಜಾಸ್ತಿ ಬೇಡ, ತಿಂಗ್ಳಿಗೆ ಒಂದು ಐದು ದಿನ ಕೊಡು, ಎಲ್ಲ ಸಿನಿಮಾಲೂ ಒಂದೊಂದು ಕ್ಯಾರೆಕ್ಟರ್ ಹಾಕ್ತೀನಿ ನಾನು ಅಂತ.
ಹ್ಮ್ ಹ್ಮ್
ಇವನು ಎಲ್ಲಿ ಇದು ಬಿಸ್ನೆಸ್ ಇದು ಅಂತ.
ಬ್ಯುಸಿ ಈ ಕಡೆ. ಹ್ಮ್ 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 ಹ್ಮ್
ಯಾಕಂದ್ರೆ ಮಲಯಾಳಮಲ್ಲಿ ಕೂಡ ನಮಗೆ ತುಂಬಾ ಸೀರಿಯಲ್ಸ್ ಈಕ್ವಲಿ ಹಿಟ್ ಆಗಿತ್ತು.
ಓಕೆ. ಹ್ಮ್ ಹ್ಮ್ ಹ್ಮ್
ಸೊ ಇಲ್ಲಿಗೆ ಇಲ್ಲಿ ಅಷ್ಟೇ ನಮಗೆ ಅಲ್ಲೂ ಕೆಲಸಗಳನ್ನು ಮಾಡ್ತಾ ಬಂದ್ವಿ.
ಅಲ್ಲಿ. ಹ್ಮ್ ಹ್ಮ್ ಹ್ಮ್.